ಪಕ್ಕದ ರಾಜ್ಯ ಕೇರಳದ್ದು. ಕೇರಳದಲ್ಲಿ ಲೋಕಲ್ ಬಾಡಿಗಳಿಗೆ, ಸ್ಥಳೀಯ ಸಂಸ್ಥೆಗಳಿಗೆ ಎಲೆಕ್ಷನ್ ನಡೆದಿತ್ತು. ಇವತ್ತು ರಿಸಲ್ಟ್ ಬಂತು. ಸ್ಥಳೀಯ ಸಂಸ್ಥೆಗಳು ಅಂದರೆ ಯಾವ್ದ್ಯಾವ್ದು ಬರ್ತವೆ? ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ನಗರ ಪಾಲಿಕೆಗಳು, ಮಹಾನಗರ ಪಾಲಿಕೆಗಳು, ಎಲ್ಲವೂ ಸ್ಥಳೀಯ ಸಂಸ್ಥೆ. ದೊಡ್ಡ ಎಲೆಕ್ಷನ್ ಇದೆ ಕೇರಳದಲ್ಲಿ. ಅದರಲ್ಲೂ ಇನ್ನು ಆರು ತಿಂಗಳಿಗೆ ವಿಧಾನಸಭಾ ಎಲೆಕ್ಷನ್ ಇದೆ ಅಲ್ಲಿ. ವಿಧಾನಸಭಾ ಚುನಾವಣೆಗಿಂತ ಮುಂಚೆ ನಡೆದ ಇನ್ನೊಂಥರ ಸೆಮಿಫೈನಲ್ ಮ್ಯಾಚ್ ನೋಡ್ದಂಗೆ ನೋಡ್ತಾ ಇದ್ರು. ಒಂಬೈನೂರ ನಲವತ್ತೊಂದು ಗ್ರಾಮ ಪಂಚಾಯತಿ, ನೂರ ಐವತ್ತೆರಡು ತಾಲೂಕು ಪಂಚಾಯತಿ, ಹದಿನಾಲ್ಕು ಜಿಲ್ಲಾ ಪಂಚಾಯತಿ, ಹದ್ ಎಂಬತ್ತೇಳು ನಗರಸಭೆ, ಇಷ್ಟೆಲ್ಲ ಎಲೆಕ್ಷನ್ ಆಗಿತ್ತು. ರಿಸಲ್ಟ್ ಏನಾಯಿತು? ಸಿ, ನೀವು ಕೇರಳದ್ದು ಸುಮ್ಮನೆ ಬ್ರಾಡರ್ ಲೈನಲ್ಲಿ ಹೇಳಬೇಕು ಅಂದರೆ ಅಲ್ಲಿ ಎರಡು ಅಲಯನ್ಸ್ಗಳಿದ್ದಾವೆ. ಒಂದು ಎಲ್ ಡಿ ಎಫ್, ಇನ್ನೊಂದು U D F. L D F left ಪಾರ್ಟಿಗಳದ್ದು, ಅಂದರೆ ಕಮ್ಯುನಿಸ್ಟ್ ಪಕ್ಷವನ್ನು ಒಳಗೊಂಡಿರುವಂಥ ಮೈತ್ರಿಕೂಟ. ಯು ಡಿ ಎಫ್ ಕಾಂಗ್ರೆಸ್ ಪಕ್ಷವನ್ನು ಒಳಗೊಂಡಿರುವಂಥ ಮೈತ್ರಿಕೂಟ. ಲೆಫ್ಟ್ ಡೆಮೊಕ್ರೆಟಿಕ್ ಫ್ರಂಟ್ ಮತ್ತು ಯುನೈಟೆಡ್ ಡೆಮೊಕ್ರೆಟಿಕ್ ಫ್ರಂಟ್, ಎರಡು ಎಲ್ ಡಿ ಎಫ್ ಮತ್ತು ಯು ಡಿ ಎಫ್. ಅದನ್ನು ಹೊರತುಪಡಿಸಿದ್ರೆ ಸ್ಟ್ರಗಲ್ ಮಾಡ್ತಾ ಇರೋರು ಈ ಬಿ ಜೆ ಪಿಯನ್ನು ಒಳಗೊಂಡಿರುವ ಮೈತ್ರಿಕೂಟ ಎನ್ ಡಿ ಎ. ಕೇರಳದ ಮತದಾರ ಒಮ್ ಒಂದು ಸಲ ವಿಧಾನಸಭಾ ಚುನಾವಣೆಯಲ್ಲಿ ಒಮ್ಮೆ ಗೆಲ್ಲಿಸಿದವನನ್ನು ಇನ್ನೊಂದು ಸಲ ಗೆಲ್ಲಿಸೋದಿಲ್ಲ ಆತ. ಕಂಟಿನ್ಯೂಸ್ ಆಗಿ ಒಂದು ಸಲ ಯು ಡಿ ಎಫ್, ಒಂದು ಸಲ ಯು ಎಲ್ ಡಿ ಎಫ್, ಒಂದು ಸಲ ಯು ಡಿ ಎಫ್, ಒಂದು ಸಲ ಎಲ್ ಡಿ ಎಫ್, ಆ ಥರ ಗೆಲ್ಲಿಸಿಕೊಂಡು ಬರ್ತಾನೆ ಕೇರಳದ ಮತದಾರ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಂದರೆ Congress had become really weak. Pinarayi Vijayan ಮುಖ್ಯಮಂತ್ರಿ ಆಗಿದ್ದರು ವಿಧಾನಸಭಾ ಚುನಾವಣೆಯಲ್ಲಿ, second term L D F ಗೆದ್ದುಬಿಡ್ತು. ಈಗ ಎಲ್ ಡಿ ಎಫ್ ಸರ್ಕಾರ ಇದೆ ಅಲ್ಲಿ, ಪಿಣರಾಯಿ ವಿಜಯನ್ ಮುಖ್ಯಮಂತ್ರಿ. ಇನ್ನು ಆರು ತಿಂಗಳಿಗೆ ಮತ್ತೆ ವಿಧಾನಸಭಾ ಚುನಾವಣೆ ಆಗಬೇಕು. ಈ ಲೋಕಲ್ ಬಾಡಿ ಎಲೆಕ್ಷನ್ ರಿಸಲ್ಟು ಮತ್ತೊಂದು ಮತ್ತೊಮ್ಮೆ ಗೆಲುವಿನ ಭರವಸೆಯನ್ನು ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಲ್ಲಿ ಮೂಡಿಸಿದೆ. ಹೈಯೆಸ್ಟ್ ಕಾ ಅಂದರೆ ಅತಿ ಹೆಚ್ಚು ಕಮ್ಬ್ಯಾಕ್ ರೀತಿಯಲ್ಲಾಗಿರೋದು ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ಸನ್ನು ಒಳಗೊಂಡಿರುವಂಥ ಯು ಡಿ ಎಫ್ಗೆ. ಐನೂರ ನಾಲ್ಕು ಗ್ರಾಮ ಪಂಚಾಯತಿ, ಎಪ್ಪತ್ತೊಂಬತ್ತು ತಾಲೂಕು ಪಂಚಾಯತಿ, ಏಳು ಜಿಲ್ಲಾ ಪಂಚಾಯತಿ, ಐವತ್ನಾಲ್ಕು ನಗರಸಭೆಗಳು, ನಾಲ್ಕು ಮಹಾನಗರ ಪಾಲಿಕೆಗಳು. ನಂಬರ್ಸ್ ನೋಡ್ತಾ ಇದ್ದೀರಿ. ಎಲ್ ಡಿ ಎಫ್ ಸೆಕೆಂಡ್ ಪೊಸಿಷನ್ನಲ್ಲಿದೆ, ಆಡಳಿತಾರೂಢ ಮೈತ್ರಿಕೂಟ. ಸಮಬಲ ಇರೋದು ಅದರ ಸಂಖ್ಯೆಗಳನ್ನು ನೋಡ್ತಾ ಇದ್ದೀರಿ. ಎನ್ ಡಿ ಎಗೆ ಅಂದರೆ ಬಿ ಜೆ ಪಿಯ ಪಾಲಿಗೆ ಕೆಲವು ರಾಜ್ಯಗಳು ಕಬ್ಬಿಣದ ಕಡಲೆ, ಇದು ಹೆಂಗೆ ಕ್ರ್ಯಾಕ್ ಮಾಡೋದು ಅಂತ ತಲೆ ಕೆಡಿಸ್ಕೊತಾರೆ ಅವರು. ಇದು ಹೋಪ್ ಕೊಡ್ತಾ ಇದೆ ಬಿ ಜೆ ಪಿಗೆ. ಕೇರಳ, ತಮಿಳುನಾಡಿನಂಥ ರಾಜ್ಯಗಳು ಒದ್ದಾಡ್ತಾರೆ ಬಿ ಜೆ ಪಿಯವರು. ಇದು ನೋಡಿ, ಎನ್ ಡಿ ಎ ಇಪ್ಪತ್ತಾರು ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಅಕ್ಯುರೇಟಾಗಿ ಇಷ್ಟೇ ಅಂತ ಹೇಳೋದಕ್ಕೆ ಬರೋದಿಲ್ಲ. ಬೆಂಬಲಿತ ಅಭ್ಯರ್ಥಿಗಳು ಬೆಂಬಲಿತ ಅಭ್ಯರ್ಥಿಗಳು ಕ್ಲೇಮ್ ಮಾಡ್ಕೋತಾರೆ. ಬಟ್ ಬರ್ತಾ ಇರುವಂಥ ಒಂದು ಸೋರ್ಸ್ ಪ್ರಕಾರ ಇಪ್ಪತ್ತಾರು ತಾಲೂಕು ಪಂಚಾಯತಿ ಗೆದ್ದಿಲ್ಲ.
ಜಿಲ್ಲಾ ಪಂಚಾಯತ್ ಗೆದ್ದಿಲ್ಲ, ನಗರಸಭೆ ಒಂದು, ಮಹಾನಗರ ಗೆದ್ದಿಲ್ಲ, ಸಾರಿ ನಗರಸಭೆ ಎರಡು, ಮಹಾನಗರ ಒಂದು, ನಗರಸಭೆ ಎರಡು, ಮಹಾನಗರ ಒಂದು. ಈ ಮಹಾನಗರ ಇದೆಯಲ್ಲ ತಿರುವನಂತಪುರಂ, ಕೇರಳದ ರಾಜಧಾನಿ ತಿರುವನಂತಪುರಂನಲ್ಲಿ. ಇದು ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ, ಕ್ಲೇಮ್ ಮಾಡ್ತಿದ್ದಾರೆ ಇಪ್ಪತ್ತು ಪರ್ಸೆಂಟ್ ಓಟ್ ಬಂದಿದೆ ನಮಗೆ ಅಂತ. ಗೊತ್ತಿಲ್ಲ, ವೋಟ್ ಪರ್ಸೆಂಟೇಜ್ ಎಲ್ಲ ಬರಬೇಕು. ನೀವು ಸ್ಥಾನಗಳ ಲೆಕ್ಕಕ್ಕೆ ಹೋಗಿದ್ರೆ ಎನ್ ಡಿ ಎ ಸಾವಿರದ ನಾನ್ನೂರ ಹದಿನಾರು ಗ್ರಾಮ ಪಂಚಾಯತ್ ಸದಸ್ಯರು, ಐವತ್ನಾಲ್ಕು ತಾಲೂಕು ಪಂಚಾಯತ್ ಸದಸ್ಯರು, ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ, ಮುನ್ನೂರ ಇಪ್ಪತ್ನಾಲ್ಕು ನಗರಸಭೆ ಸದಸ್ಯರು ಮತ್ತು ತೊಂಬತ್ಮೂರು ಮಹಾನಗರ ಪಾಲಿಕೆ ಸದಸ್ಯರನ್ನು ಗೆಲ್ಲಿಸಿಕೊಂಡಿದೆ. ಯಾವುದು ಕಬ್ಬಿಣದ ಕಡಲೆ ಆಗಿತ್ತೋ, ಹಾರ್ಡ್ ನಟ್ ಆಗಿತ್ತೋ ಕ್ರ್ಯಾಕ್ ಮಾಡೋದಕ್ಕೆ, ಅಲ್ಲಿ ಬೇರು ಬಿಡುವುದರ ಆರಂಭ ಇದು ಅಂತ ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ತ್ರಿವೇಂದ್ರಂನ ಗೆಲುವಿಗೆ, ತಿರುವನಂತಪುರಂನ ಗೆಲುವಿಗೆ ಟ್ವೀಟ್ ಮೂಲಕ ಅಭಿನಂದಿಸಿದರು. ಇಷ್ಟು ವರ್ಷ ತಲೆ ತಲೆಮಾರುಗಳು ಏನು ಶ್ರಮ ಪಟ್ಟಿದ್ವಲ್ಲ, ಅದರ ಫಲ ಇದು. ಬಿ ಜೆ ಪಿ ಆಡಳಿತವನ್ನ ಅಲ್ಲಿನ ಜನ ಬಯಸ್ತಾ ಇದ್ದಾರೆ ಅನ್ನುವುದರ ಸ್ಪಷ್ಟ ಸಂದೇಶ ಅಂತ ಹೇಳಿದ್ರು. ಅತಿ ಹೆಚ್ಚು ಸಂಭ್ರಮಕ್ಕೆ ಕಾರಣ ಇರೋದು ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟಕ್ಕೆ. ಪ್ರಧಾನಿ ನರೇಂದ್ರ ಮೋದಿ ಅವರ tweet, L D F U D ಎಫ್ನಿಂದ ಜನ ಬೇಸತ್ತಿದ್ದಾರೆ, ಕೇರಳ ಬೇಸತ್ತು ಹೋಗಿದೆ, ವಿಕಸಿತ ಕೇರಳ ನಿರ್ಮಿಸುವ ಏಕೈಕ ಆಯ್ಕೆಯಾಗಿದ್ದ ಎನ್ ಡಿ ಎನ ನೋಡ್ತಾ ಇದ್ದಾರೆ. ತಿರುವನಂತಪುರಂ ಕಾರ್ಪೊರೇಷನ್ನಲ್ಲಿ ಬಿಜೆಪಿ ಎನ್ ಡಿ ಎಗೆ ಜಯ ಸಿಕ್ಕಿದೆ. ಈ ಬಹುಮತವು ಕೇರಳ ರಾಜಕೀಯದಲ್ಲಿ ಒಂದು ಮಹತ್ವದ ಕ್ಷಣ. ರಾಜ್ಯದ ಅಭಿವೃದ್ಧಿಯನ್ನು ನಮ್ಮ ಪಕ್ಷದಿಂದ ಮಾತ್ರ ಪೂರೈಸಲು ಸಾಧ್ಯ. ತಿರುವನಂತಪುರಂ ಅದ್ಭುತ ಫಲಿತಾಂಶ, ಬಿಜೆಪಿ ಕಾರ್ಯಕರ್ತರಿಗೆ ಕೃತಜ್ಞತೆ, ಕಾರ್ಯಕರ್ತರೇ ನಮ್ಮ ಶಕ್ತಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಟ್ವೀಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ರಾಹುಲ್ ಗಾಂಧಿ ಅವರು ಯು ಡಿ ಎಫ್ ಮೇಲೆ ನಂಬಿಕೆ ಇಟ್ಟದ್ದಕ್ಕಾಗಿ ಕೇರಳ ಜನರಿಗೆ ಧನ್ಯವಾದ. ಇದು ನಿರ್ಣಾಯಕ ಮತ್ತು ಹೃದಯ ಸ್ಪರ್ಶಿ ಜನಾದೇಶ. ಈ ಫಲಿತಾಂಶಗಳು ಯು ಡಿ ಎಫ್ ವಿಶ್ವಾಸದ ಸಂಕೇತ ಆಗಿದೆ. ಅಸೆಂಬ್ಲಿ ಚುನಾವಣೆಯಲ್ಲಿ ಇನ್ನು ಆರು ತಿಂಗಳಿಗೆ ಬರಲಿರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಅನ್ನುವುದನ್ನು ಈ ರಿಸಲ್ಟ್ ತೋರಿಸ್ತಾ ಇದೆ. ಸಂದೇಶ ಸ್ಪಷ್ಟವಾಗಿದೆ. ಕೇರಳ ಈಗ ಜವಾಬ್ದಾರಿಯುತ ಆಡಳಿತ ಬಯಸುತ್ತದೆ. ಪಕ್ಷದ ಪ್ರತಿಯೊಬ್ಬ ನಾಯಕ ಮತ್ತು ಕೃ ಕಾರ್ಯಕರ್ತರಿಗೆ ಕೃತಜ್ಞತೆ ಅಂತ ರಾಹುಲ್ ಗಾಂಧಿ ಅವರ ಟ್ವೀಟು. ಇನ್ನೊಂದು ಕಡೆ ಶಶಿ ಥರೂರು. ಶಶಿ ಥರೂರ್ ಯಾಕೆ ಮ್ಯಾಟರ್ ಆಗುತ್ತೆ ಅಂತಂದರೆ, ಕಾಂಗ್ರೆಸ್ ನಾಯಕರು, ಒಬ್ಬ ಸಂಸದರು, ತಿರುವನಂತಪುರಂನ ಸಂಸದರು. ಅವರು ಪ್ರತಿನಿಧಿಸುವ ತಿರುವನಂತಪುರಂ ಕ್ಷೇತ್ರದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಅನಿಸುತ್ತೆ ನಿರಂತರವಾಗಿ ಎಲ್ ಡಿ ಎಫ್ ಗೆಲ್ತಾ ಬರ್ತಿತ್ತು. ಮುನ್ಸಿಪಾಲ್ಟಿ ಎಲೆಕ್ಷನ್ನಲ್ಲಿ ನಲವತ್ತು ವರ್ಷದಿಂದ ಎಲ್ ಡಿ ಎಫ್ ಗೆಲ್ತಾ ಇತ್ತು. ಈ ಸಲ ಬಿ ಜೆ ಪಿ ಗೆದ್ದಿದೆ.
U D F ಎರಡನೇ ಸ್ಥಾನದಲ್ಲಿದೆ, ಮೂರನೇ ಸ್ಥಾನಕ್ಕೆ L D F. Shashi Tharoor ಅವರು ಕೇರಳದ ಚುನಾವಣೆಗಳಲ್ಲೇ ಇದು ಅದ್ಭುತ ಫಲಿತಾಂಶದ ದಿನ, ಯಾಕಂದರೆ ಕಾಂಗ್ರೆಸ್ ಗೆದ್ದಿದೆ. ಮುಂದಿನ ಕೇರಳ ಚುನಾವಣೆಗೆ ಇದು ಪ್ರಬಲ ಸಂಕೇತವಾಗಿದೆ. ಆಡಳಿತ ವಿರೋಧಿ ಅಲೆ ಎಲ್ಲವೂ ಎಲ್ಲವೂ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ತಿರುವನಂತಪುರಂನಲ್ಲಿ ಬಿಜೆಪಿಯ ಐತಿಹಾಸಿಕ ದಾಖಲೆಯನ್ನು ಒಪ್ಪಿಕೊಳ್ತೇನೆ. ಬಿಜೆಪಿ ಅವರ ಗೆಲುವಿಗೆ ನಾನು ಅಭಿನಂದನೆ ಹೇಳ್ತೇನೆ. ರಾಜಧಾನಿಯಲ್ಲಿ ಗಮನಾರ್ಹವಾದ ಬದಲಾವಣೆ ಈ ಗೆಲುವು. ಕೇರಳ ಸುಧಾರಣೆಗಾಗಿ ನನ್ನ ಕೆಲಸ ನಾನು ಮುಂದುವರಿಸ್ತೀನಿ ಅಂದರು. ಇನ್ನು ಕೇರಳ ಬಿಜೆಪಿ ರಾಜ್ಯಾಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಅವರು ಅವರು ಮಾತಾಡಿದ್ದಾರೆ. ಈ ಗೆಲುವನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಟ್ವೆಂಟಿ ಪರ್ಸೆಂಟ್ ವೋಟ್ ಬಂದಿದ್ದಾವೆ ಅಂತ ನಮ್ಮ ಪ್ರಿಲಿಮಿನರಿ ಮಾಹಿತಿ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ.
ಬಿ ಜೆ ಪಿ മുമ്പോട്ട് വെച്ച B J P N D A മുമ്പോട്ട് വെച്ച വികസിത കേരളം ജനങ്ങൾ സ്വീകരിച്ചു. അതിന്റെ ഒരു റിസൾട്ടാണ് നമ്മൾ ഇന്ന് കാണുന്നത്. തിരുവനന്തപുരം കോർപ്പറേഷൻ, മുനിസിപ്പാലിറ്റീസ്, എത്രയോ ഗ്രാമപഞ്ചായത്ത് മുനിസിപ്പാലിറ്റീസിൽ നമ്മൾ നമ്മളുടെ ഒരു മുന്നേറ്റം, നമ്മളുടെ ഒരു ഒരു ചാട്ടം, ഈ റിസൾട്ട് നമ്മളെല്ലാവരും കാണുന്നുണ്ട്. ഒരു അനാലിസിസ് എല്ലാം കഴിഞ്ഞ് നമ്മൾ കൃത്യമായി നമുക്ക് കാണാൻ കഴിയും, ഒരു ഇരുപത് ശതമാനം മേലെ നമുക്ക് വോട്ട് കിട്ടിയിട്ടുണ്ട്. എത്രയോ ഗ്രാമപഞ്ചായത്തും ലോക്കൽ ബോഡിയിൽ നമ്മൾ ഒപ്പോസിഷനും അല്ലെങ്കിൽ നമ്മൾ ഭരിക്കുന്ന ഒരു സ്ഥിതിയിലാണ് B J P N D A എന്ന് ജനങ്ങൾ തീരുമാനിച്ചു. അപ്പോൾ ഇത് വികസിത കേരളം, വികസനം എന്ന കാഴ്ചപ്പാട് മുമ്പോട്ട് വെച്ച B J P N D A ജനങ്ങൾ സ്വീകരിക്കുന്നു. അതാണ് ഇതിന്റെ ഏറ്റവും പ്രധാനപ്പെട്ട ഒരു മെസ്സേജ്. പിന്നെ രണ്ടാമതൊരു പൊളിറ്റിക്കൽ മെസ്സേജ്, രാഷ്ട്രീയ മെസ്സേജ്, ആർക്കൊരു സംശയമില്ല, എൽ ഡി എഫ് ഭരിച്ച പത്ത് കൊല്ലം ഭരിച്ച എൽ ഡി എഫിന്റെ പരാജയമാണെന്ന്. അവരുടെ അഴിമതി, അവര് ശബരിമലയിൽ ചെയ്ത ദ്രോഹം, അവരെ എത്രയോ അനാസ്ഥയും കുറ്റകരമായ അനാസ്ഥയും അവരുടെ കഴിവില്ലായ്മയും അതിന്റെ ഒരു മരു ഇനി വരാൻ പോകുന്ന അസംബ്ലി ഇലക്ഷനിൽ ആരാണ് വികസനം ചെയ്യാൻ പോകുന്നത്, ആരാണ് ജനങ്ങൾക്ക് വേണ്ടി പ്രവർത്തിക്കാൻ പോകുന്നത്, അത് ജനങ്ങൾ തീരുമാനിക്കും. അപ്പോൾ ഞങ്ങൾക്ക് നൂറ് ശതമാനം കോൺഫിഡൻസ് ഉണ്ട്. ഇനി വരാൻ പോകുന്ന അഞ്ച് ആറ് മാസം അസംബ്ലി ഇലക്ഷന്റെ കാലമാണ്. നമ്മൾ ഇവിടെ വികസന സന്ദേശം, വികസിത കേരളത്തിന്റെ കാഴ്ചപ്പാട് മുമ്പോട്ട് വെച്ച്.
ತಿರುವನಂತಪುರಂ ಮಹಾನಗರ ಪಾಲಿಕೆ, ಇನ್ನೆರಡು ನಗರ ಪಾಲಿಕೆಗಳು, ಒಂದು ತ್ರಿಪುನಿತುರ ಮತ್ತು ಪಾಲಕ್ಕಾಡ್. ಪಾಲಕ್ಕಾಡ್ನ ಸತತ ಮೂರನೇ ಸಲ ಗೆದ್ದಿದ್ದಾರೆ ಬಿ ಜೆ ಪಿಯವರು, ಇನ್ನೊಂದನ್ನು ಮೊದಲನೆಯ ಸಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.